ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು Srinivas Mahendrakar. ನಾನು ಪ್ರತಿ ವಾರ ಒಂದೊಂದು ಮೋಟಿವೇಶ್ನಲ್ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ದಯವಿಟ್ಟು ಆ ಮೋಟಿವೇಶ್ನಲ್ ಜಸ್ಟ್ ಸ್ಮಾಲ್ ಮೂರಿಂದ ನಾಲ್ಕು ನಿಮಿಷದೊಂದು ಸ್ಟೋರಿ ಇರುತ್ತೆ. ಇವತ್ತು ನನ್ನ ಮೊದಲನೇ ಸ್ಟೋರಿ. ಮೊದಲನೇ ಸ್ಟೋರಿ ಏನಪ್ಪ ಅಂದರೆ, ಒಂದು ಚಿಕ್ಕ ಊರಿರುತ್ತೆ. ಆ ಚಿಕ್ಕ ಊರಿಗೆ ಒಂದಿಬ್ಬರು ಯಾತ್ರಿಕರು ಬಂದಿರ್ತಾರೆ, ರಾಮ ಮತ್ತು ಲಕ್ಷ್ಮಣ. ಸಾಯಂಕಾಲದಷ್ಟೊತ್ತಿಗೆ ಎಲ್ಲ ಕೆಲಸ ಮುಗಿಸಿ ಇನ್ನೇನು ಹೊರಡ್ಬೇಕು ಅನ್ನೋದ್ರೊಳಗೆ ಸ್ವಲ್ಪ ರಾತ್ರಿ ಹತ್ರ ಹತ್ರ ಬರ್ತಾ ಇರುತ್ತೆ, ಎಂಟೊಂಬತ್ತು ಗಂಟೆ. ಸೊ ಅವರಿಗೆ ಹೋಗ್ತಾರೆ, ಬಸ್ ಸಿಗೋಲ್ಲ ಬಸ್ ಸಿಗೋಲ್ಲ ಆದ್ರಿಂದ ಅವರೆಲ್ಲಾದರೂ ಸ್ಟೇ ಮಾಡಬೇಕಲ್ಲ, ಅದು ಚಿಕ್ಕ ಊರಿರುತ್ತೆ. ಅವರೆಲ್ಲಾದರೂ ಸ್ಟೇ ಮಾಡಬೇಕು ಅಂದರೆ ಎಲ್ಲಾದರೂ ದೇವಸ್ಥಾನದಲ್ಲಿ ಉಳ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡ್ತಾರೆ. ಇಬ್ಬರು ಬೇರೆ ಬೇರೆ ಸ್ನೇಹಿತರವರು, ಸ್ನೇಹಿತರು ಅಂದರೆ ಬೇರೆ ಬೇರೆಯವರು. ಸೊ ಹೋಗ್ತಾರೆ. ಹೋಗಿ ಅಲ್ಲೊಂದು ದೇವಸ್ಥಾನಕ್ಕೆ ಹೋಗಿ ಮಲಗ್ಲಿಕ್ಕೆ ವ್ಯವಸ್ಥೆ ಮಾಡ್ಕೊತಾರೆ. ತಾವು ಒಂದು ಸ್ವಲ್ಪ ಊಟ ತಂದಿರ್ತಾರೆ. ರಾಮಂದು ಬಾಕ್ಸಲ್ಲಿ ತೆಗಿತಾನೆ, ಆ ಬಾಕ್ಸಲ್ಲಿ ಐದು ರೊಟ್ಟಿಗಳಿರುತ್ತೆ. ಲಕ್ಷ್ಮಣನ ಬಾಕ್ಸ್ ತೆಗಿತಾನೆ, ಲಕ್ಷ್ಮಣನ ಬಾಕ್ಸಲ್ಲಿ ಮೂರು ರೊಟ್ಟಿ ಇರುತ್ತೆ. ಅದಕ್ಕೆ ಊಟ ಸ್ಟಾರ್ಟ್ ಮಾಡಬೇಕು ಅನ್ನೋದ್ರಾಗೆ ಅವಾಗ ರಾಮ ಏನು ಹೇಳ್ತಾನೆ, ಇಲ್ಲ ನಂದು ಒಂದು ರೊಟ್ಟಿ ನೀ ತಗೋ, ಯಾಕೆಂದ್ರೆ ಇಬ್ಬರು ಈಕ್ವಲ್ ಆಗಿ ಊಟ ಮಾಡೋಣ ಅಂತ. ಆಯಿತು ಅಂದು ಇನ್ನೇನು ಊಟ ಮಾಡಬೇಕು ಅನ್ನೋದ್ರೊಳಗೆ ಒಬ್ಬ ಇನ್ನೊಬ್ಬ ಯಾತ್ರಿಕ ಬರ್ತಾನೆ. ಅವನಿಗೂ ಕೂಡ ಹಾಗೆ ಬಸ್ ಮಿಸ್ ಆಗಿರುತ್ತೆ, ಅವನು ಕೂಡ ರಾತ್ರಿ ಕಳಿಬೇಕಾಗಿರುತ್ತೆ. ಬಟ್ ಆದರೆ ಅವನ ಹತ್ರ ಏನು ಊಟ ತಂದಿರಲ್ಲ. ಅವನ್ನ ರಿಕ್ವೆಸ್ಟ್ ಮಾಡ್ಕೊಂತಾರೆ, ನಾನು ಏನು ಊಟ ಇಲ್ಲ ಮತ್ತು ನನ್ನ ಹತ್ರ ಹಣನೂ ಕೂಡ ಇಲ್ಲ, ದಯವಿಟ್ಟು ನನಗೆ ಸಹಾಯ ಮಾಡಿ. ಸೊ ಇಮಿಡಿಯೇಟಾಗಿ ಅವರಿಬ್ಬರು ತುಂಬಾ ಇದು ಇರ್ತಾರೆ. ಅವರು ಆಯ್ತಪ್ಪ ಜೊತೆಗೆ ಊಟ ಮಾಡೋಣ ಅಂತ ಹೇಳಿ ನೋಡ್ತಾರೆ. ಟೋಟ್ಲ್ ಎಷ್ಟಾಯಿತು? ಎಂಟು ರೊಟ್ಟಿ. ಅಲ್ಲಿರೋರೆಷ್ಟು? ಮೂರು ಜನ. ಸೊ ಎಂಟು ರೊಟ್ಟಿ ಮೂರು ಜನಕ್ಕೆ ಹಂಚ್ಲಿಕ್ಕೆ ಬರಲ್ಲಲ್ಲ. ಅದಕ್ಕೆ ರಾಮ ಏನು ಪ್ಲ್ಯಾನ್ ಮಾಡ್ತಾನೆ ಅಂದರೆ, ನಾವೇನು ಮಾಡೋಣ ಅಂದರೆ ಒಂದೊಂದು ರೊಟ್ಟಿನ ಮೂರು ಮೂರು ಈಕ್ವಲ್ ಪೀಸ್ ಮಾಡಿಬಿಡೋಣ, ಅಂದರೆ ಎಂಟು ಮೂರಲೆ ಇಪ್ಪತ್ನಾಲ್ಕು ಪೀಸ್ ಆಗುತ್ತೆ, ನಂತರ ಎಂಟೆಂಟು ಹಂಚ್ಕೋಬೋದು ಅಂತ. ಅದೇ ರೀತಿ ಒಂದು ರೊಟ್ಟಿನ ಏನು ಮಾಡ್ತಾರೆ ಅಂದರೆ ಮೂರು ಮೂರು ಪೀಸ್ ಮಾಡ್ತಾರೆ. ಸೊ ಹಾಗೆ ಎಂಟು ರೊಟ್ಟಿನ ಮೂರು ಮೂರು ಪೀಸ್ ಮಾಡಿದರೆ ಎಷ್ಟಾಯಿತು? ಇಪ್ಪತ್ನಾಲ್ಕು ಪೀಸ್ಗಳಾಯಿತು. ಇಪ್ಪತ್ನಾಲ್ಕು ಪೀಸ್ನಲ್ಲಿ ಎಂಟೆಂಟು ಪೀಸು ಎಲ್ಲರೂ ಹಂಚ್ಕೊಂಡು ತಿಂತಾರೆ. ತಿಂದು ಮಲಗ್ತಾರೆ. ಮಾರ್ನಿಂಗ್ ಅರ್ಲಿ ಮಾರ್ನಿಂಗ್ ಅವನೇನಂತಾರೆ ಬೇಗ ಎದ್ದೇಳ್ತಾನೆ. ಬೇಗ ಎದ್ದು ಐದೂವರೆ ಆರು ಗಂಟೆಗೆ ಅವ್ನ ಬಸ್ ಇರುತ್ತೆ, ಹೊರಡ್ಬೇಕಾಗಿರುತ್ತೆ. ಅವನಂತಾನೆ, ನನಗೆ ತುಂಬ ಖುಷಿ ಆಯಿತು, ನಾನು ಆ್ಯಕ್ಚುಲಿ ತುಂಬ ಶ್ರೀಮಂತ, ನಿಮ್ಮ ಇಬ್ಬರದ್ದು ಜನರಾಸಿಟಿಗೆ ನಾನು ತುಂಬಾ ಇಷ್ಟಪಟ್ಟೆ, ಆದ್ದರಿಂದ ನಿಮಗೊಂದು ಈ ಚೀಲ ಕೊಡ್ತೀನಿ, ನಾನು ಹೋದ ನಂತರ ನೀವು ಹಂಚ್ಕೊಳ್ಳಿ ಅಂತ ಹೇಳಿ ಒಂದು ಚೀಲ ಕೊಟ್ಟು ಹೊರಟು ಹೋಗ್ಬಿಡ್ತಾನೆ. ಅವ್ನು ಹೊರಟು ಹೋದ ತಕ್ಷಣನೇ ಅವರಿಬ್ಬರು ಏನು ಮಾಡ್ತಾರೆ ಅಂದರೆ ಆ ಚೀಲನ ಓಪನ್ ಮಾಡ್ತಾರೆ. ಆ ಓಪನ್ ಮಾಡಿದ್ರೆ ಅವ್ರಿಗೆ ಶಾಕ್ ಆಗುತ್ತೆ. ಶಾಕ್ ಏನಪ್ಪಾ ಅಂದರೆ ಅದರಲ್ಲಿ ಎಂಟು ಸ್ವರ್ಣ ಮುದ್ರೆಗಳಿರುತ್ತೆ, ಎಂಟು ಗೋಲ್ಡ್ ಕಾಯಿನ್ಸ್ ಇರುತ್ತೆ. ಸೊ ರಾಮ ಮತ್ತೆ ಲಕ್ಷ್ಮಣ ಇಬ್ಬರು ಇರ್ತಾರೆ. ಅವ್ನು ಲಕ್ಷ್ಮಣ ಏನು ಮಾಡ್ಬಿಡ್ತಾನೆ, ನಾಲ್ಕು ಗೋಲ್ಡ್, ಅವನು ಮೂರು ಗೋಲ್ಡ್ ಕಾಯಿನ್ ಇಟ್ಕೊಂಡು ಎಂಟು ಐದು ಗೋಲ್ಡ್ ಕಾಯಿನ್ ಇವನಿಗೆ ಕೊಡ್ತಾನೆ ರಾಮನಿಗೆ. ರಾಮ ಅಂತಾನೆ, ಏ ಇದೆಲ್ಲ ಸರಿಯಲ್ಲ, ಇಬ್ಬರು ಈಕ್ವಲ್ ಆಗಿ ಹಂಚ್ಕೊಳ್ಳೋಣ, ನೀನೇನು ಮೂರು ರೊಟ್ಟಿ ತಂದಿರ್ಬೋದು, ನಾನು ಐದು ತಂದಿರ್ಬೋದು, ನನಗೆ ಮೂರು ನಿನಗೆ ನನಗೆ ಐದು ನಿನಗೆ ಮೂರು ಬೇಡ, ಇಬ್ಬಿಬ್ರು ನಾಲ್ಕು ನಾಲ್ಕು ಹಂಚ್ಕೊಳ್ಳೋಣ ಅಂತ ಹೇಳಿ ಒಂದು ಕಾಯಿನ್ ಅವ್ರಿಗೆ ಕೊಡ್ತಾನೆ. ಇವರಿಬ್ರದ್ದು ಒಂಥರ ಕಾಂಟ್ರವರ್ಸಿ ಆಗ್ತಾ ಇರುತ್ತೆ. ಬೇಡ, ನಿನ್ನ ಹಣ ನಿನ್ನ ಋಣದಲ್ಲಿ ನಾನು ಯಾಕಿರ್ಬೇಕು, ನಾನು ಮೂರು ತಗೊಳ್ತೀನಿ, ನೀನು ಐದು ತಗೋ ಅಂತ ವಾದಿಸ್ತಾ ಇರ್ತಾರೆ. ವಾದಿಸ್ತಿರುವಾಗ ಅಲ್ಲಿ ದೇವಸ್ಥಾನದಲ್ಲಿ ಒಬ್ನು ತುಂಬ ಏಜ್ಡ್ ಆಗಿರುತ್ತೆ, ಒಬ್ರು ಋಷಿ ಮುನಿಗಳು, ಅವ್ರು ನಗ್ತಾ ಇರ್ತಾರೆ. ಅವ್ರು ನಕ್ಕ ತಕ್ಷಣ ಇವ್ರು ಹೋಗಿ ಅವ್ರು ನಮಸ್ಕಾರ ಮಾಡ್ತಾರೆ. ನಮಸ್ಕಾರ ಮಾಡಿ, ನೀವೇ ಇದಕ್ಕೆ ಸೊಲ್ಯೂಷನ್ ಕೊಡಬೇಕು, ಯಾಕೆಂದರೆ ಇವನು ಐದು ರೊಟ್ಟಿ ತಂದಿದ್ದ, ನಾನು ಮೂರು ರೊಟ್ಟಿ ತಂದಿದ್ದೆ, ಎಂಟು ಸ್ವರ್ಣ ಮುದ್ರೆಗಳಿದ್ದಾವೆ, ನನ್ನ ಪ್ರಕಾರ ಐದು ನನಗೆ ಐದು ರಾಮನಿಗೆ ಬೇಕು, ಮೂರು ನನಗೆ ಬೇಕು ಅಂತ ಲಕ್ಷ್ಮಣ ಹೇಳ್ತಾನೆ. ಸೊ ಹಾಗೆ ಅವನು ಕೂಡ ಹೇಳ್ತಾನೆ, ಇಲ್ಲ ಬೇಡ, ಈಕ್ವಲ್ ಆಗಿ ಹಂಚ್ಕೊಳ್ಳೋಣ. ಆಯಿತು, ಒಂದು ಐದು ನಿಮಿಷ ಕೂತ್ಕೊಳ್ರಿ ಅಂದು ಧ್ಯಾನದಲ್ಲಿ ಕೂತು ನಿಮ್ಮ ಎಲ್ಲ ಕಾಯಿನ್ ಕೊಡಿ ಅಂತ ಹೇಳಿ ಅವ್ರು ಕಲೆಕ್ಟ್ ಮಾಡ್ಕೊತಾರೆ. ಎಂಟು ಗೋಲ್ಡ್ ಕಾಯಿನ್ ಕಲೆಕ್ಟ್ ಮಾಡಿಕೊಂಡು ಅವ್ರ ಋಷಿ ಏನಂತಾರೆ ಅಂದರೆ, ನಂದು ಒಂದು ಸೆನ್ಸಲ್ಲಿ ದೇವರಿಗೆ ಪ್ರಾರ್ಥನೆ ಮಾಡ್ಕೊಂಡಿದ್ದೆ, ಇದನ್ನ ನೀ ತಗೋ ಅಂತ ಹೇಳಿ ರಾಮನಿಗೆ ಏಳು ಸ್ವರ್ಣ ಮುದ್ರೆಗಳು ಕೊಡ್ತಾರೆ. ಲಕ್ಷ್ಮಣನಿಗೆ ಕೇವಲ ಒಂದೇ ಒಂದು ಸ್ವರ್ಣ ಮುದ್ರೆ ಕೊಡ್ತಾರೆ. ಅದು ಕೊಟ್ಟ ತಕ್ಷಣ ಲಕ್ಷ್ಮಣನಿಗೆ ತುಂಬ ಶಾಕ್ ಆಗುತ್ತೆ. ಏನು ಹೀಗೆ ನಿಮ್ಮದು ನ್ಯಾಯ, ನಾನು ಮೂರು ರೊಟ್ಟಿ ತಂದಿದ್ದೆ, ಅವನು ಐದು ರೊಟ್ಟಿ ತಂದಿದ್ದ, ಮೂರು ಐದು ಇಷ್ಟು ಮೂರು ರೇಷಿಯೋದಲ್ಲೆಲ್ಲ ಹಂಚ್ಬೇಕು, ಅಥವಾ ತುಂಬ ಲಿಬ್ರಲ್ ಆಗಿದ್ದರೆ ನಾ ನಾಲ್ಕು ಇಷ್ಟು ನಾಲ್ಕು ಈಕ್ವಲ್ ಆಗಿ ಹಂಚಬೇಕಾಗಿತ್ತು, ನೀವೇನು ಏಳು ಒಂದು. ಅದಕ್ಕೆ ಋಷಿ ಹೇಳ್ತಾರೆ, ರಾಮನಿಗೆ ನೀ ಎಷ್ಟು ರೊಟ್ಟಿ ತಂದಿದ್ದಪ್ಪ? ಐದು. ಐದನ್ನ ಮೂರು ಪೀಸ್ ಮಾಡಿದರೆ ಎಷ್ಟಾಯಿತು?
ಹದಿನೈದಾಯ್ತು. ಹದಿನೈದರಲ್ಲಿ ಎಂಟು ನೀ ತಿಂದಿದ್ಯಾ, ಉಳಿದಿದ್ದೆಷ್ಟು ದಾನ ಮಾಡಿದ್ದ ನೀನು? ಏಳು ಪೀಸ್ಗಳನ್ನು ದಾನ ಮಾಡಿ ಆ ಮೂರನೇ ಯಾತ್ರಿಕ ಭರತನಿಗೆ ಕೊಟ್ಟಿದ್ಯಾ. ಸೊ ನೀನು ದಾನ ಮಾಡಿದ್ದೆಷ್ಟಾಯಿತು? ಏಳು. ಆದ್ರಿಂದ ಏಳು ಸುದ್ರ ಸ್ವರ್ಣ ಮುದ್ರೆಗಳನ್ನು ನಿನಗೆ ಕೊಟ್ಟಿದ್ದೀನಿ. ನೀನು ಭರತ್, ರಾಮ, ಲಕ್ಷ್ಮಣ, ನೀನು ಮೂರು ರೊಟ್ಟಿ ತಂದಿದ್ದೆ. ಮೂರು ರೊಟ್ಟಿನಲ್ಲಿ ಅದನ್ನ ಮೂರ್ ಮೂರು ಭಾಗ ಮಾಡಿದ್ರೆ ಒಂಬತ್ತು. ಒಂಬತ್ತರಲ್ಲಿ ನೀನೇ ತಿಂದ್ಬಿಟ್ಟಿದ್ಯಾ. ನೀ ದಾನ ಮಾಡಿದ್ದಷ್ಟು ಒಂದು. ಆದ್ರಿಂದ ನಾನು ನಿನಗೆ ವರ್ಣ ಒಂದು ಸ್ವರ್ಣ ಮುದ್ರೆ ಕೊಟ್ಟಿದ್ದೀನಿ. ಇದೇ ದೇವರ ಲೆಕ್ಕ. ಅಂದ್ರೆ ಫ್ರೆಂಡ್ಸ್, ಈ ಸ್ಟೋರಿ ನಾನು ಏತಕ್ಕೆ ಹೇಳಿದೆ ಅಂತ ಹೇಳಿದ್ರೆ, ನಾವು ಮ್ಯಾಥಮೆಟಿಕ್ಸ್ನಲ್ಲಿ ಎಷ್ಟೇ ಜೋರಿರ್ಬೋದು, ಸೈನ್ಸ್ನಲ್ಲಿ ಎಷ್ಟೇ ಜೋರಿರ್ಬೋದು, ಆದರೆ ನಮ್ದೊಂದು ಲೆಕ್ಕ ಇರುತ್ತೆ, ದೇವ್ರದೊಂದು ಲೆಕ್ಕ ಇರುತ್ತೆ. ನಾವು ತುಂಬಾ ಆರ್ಗ್ಯುಮೆಂಟ್ ಮಾಡೋಕ್ಕಾಗಲ್ಲ. ನೀವು ಜಸ್ಟು ಈ ವಿಡಿಯೋನ ಇನ್ನೊಂದ್ಸರಿ ಕೇಳಿ ನೋಡಿ, ನಿಮಗೆ ಅರ್ಥ ಆಗುತ್ತೆ. ನೀವು ಒಂದು ಪಾಯಿಂಟ್ ಆಫ್ ಟೈಮ್ನಲ್ಲಿ ಕನ್ಫ್ಯೂಷನ್ ಆಗಿದ್ರಿ, ನಾಲ್ಕು ನಾಲ್ಕು ಕೊಡಬೇಕು ಅಥವಾ ಐದು ಮೂರು ಕೊಡಬೇಕು. ನೀವು ಯಾವಾಗಲೂ ಈ ಆ್ಯಂಗಲಿಂದ ಯೋಚನೆ ಮಾಡಿರೋಲ್ಲ. ಸೊ ಎಲ್ಲದಕ್ಕೂ ಒಂದು ಬೇರೆ ಆಲ್ಟರ್ನೇಟಿವ್ ಆನ್ಸರ್ ಇರ್ಬೋದು ಅಂತ ಲೈಫಲ್ಲಿ ತಿಳ್ಕೊಬೇಕು.